ಡಿಸೆಂಬರ್ ಅಥವಾ ಅಕ್ಟೋಬರ್ ನವಂಬರ್ ಡಿಸೆಂಬರಲ್ಲಿ ಹುಲಿಗಳಿಗೆ ಮೇಟಿಂಗ್ ಸೀಸನ್ ಅಥವಾ ಮೇಟಿಂಗ್ ಸೀಸನ್ ಅಂತ ಹೇಳ್ತೀವಿ. ಹಂಗಾಗಿ ಆ ಸೀಸನಲ್ಲಿ ನಮಗೆ ಎಲ್ಲ ಮಾಹಿತಿಗಳನ್ನ ತೊಗೊಂಡ್ರೆ ಹಿಂದ್ಗಡೆ ಆಗಿರ್ತಕ್ಕಂಥದ್ದು ಆ ಸೀಸನಲ್ಲೇ ನಮ್ಮದು ಟೈಗರಿಂದ ಮನುಷ್ಯನ ಒಂದು ಏನಾದ್ರು ಒಂದು ಹಾನಿಗಳಾಗಿದೆ, ದುರ್ಘಟನೆ ಆಗಿದೆ ಅಂದರೆ ಈ ಸೀಸನಲ್ಲೇ ಆಗುತ್ತೆ, because of mating season ಅಂತ ಹೇಳ್ಬೋದು.
ಆಮೇಲೆ ಆ ಭಾಗದಲ್ಲಿ ಯಾಕೆ ದಾಳಿಗಳು ಜಾಸ್ತಿ ಆಗ್ತದೆ?
ಹಂಗೇನಿಲ್ಲ, ಆ ಭಾಗದಲ್ಲಿ ಅಂತಿಲ್ಲ. ಸಾಮಾನ್ಯ ಯಡಿಯಾಲ ಭಾಗದಲ್ಲಿ ನಾನು ಸುಮಾರು ವರ್ಷ ಅಲ್ಲಿ ಕೆಲಸ ಮಾಡಿದ್ದೇನೆ, ಸುಮಾರು ಒಂದು ಹದಿನೈದು ಹದಿನಾರು ವರ್ಷ ಕೆಲಸ ಮಾಡಿದ್ದೇನೆ. ಆ ಭಾಗದಲ್ಲಿ ಆಗುತ್ತೆ ಅಂತಿಲ್ಲ, ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದು ಇವನ್ ಚೌಡಳ್ಳಿ ಅನ್ನೋ ಗ್ರಾಮದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿತ್ತು, ಅಲ್ಲೂ ಕೂಡ ಒಂದು ಇಬ್ಬರು ತೀರ್ಕೊಂಡ್ಬಿಟ್ಟಿದ್ರು ಚೌಡಳ್ಳಿ ಎರಡು ಸಾವಿರದ ಹದಿನೆಂಟರಲ್ಲಿ. ಆಮೇಲೆ ಅದಕ್ಕೆ ಮೊದಲು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದೇ ಸರಿ ಇದೇ ಟೈಪು ಮೂರು ಕಡೆ ಆಗಿತ್ತು. ಅದು ಅದು ನಮ್ಮದು ಮಳೆಯೂರು ರೇಂಜು, ಚಿಕ್ಕಬರ್ಗಿ ರೇಂಜು ಮತ್ತು ಚಿಕ್ಕಬರ್ಗಿ ಅನ್ನೋ ಭಾಗ ಆಫ್ ಯಡಿಯಾಲ ರೇಂಜು ಮತ್ತು ಮದ್ದೂರು ರೇಂಜಲ್ಲಿ ಮೂರು ಕಡೆ ಆಗಿತ್ತು. ಅದೇನು ಆ ಭಾಗದಲ್ಲೇ ಆಗಬೇಕಂತೇನಿಲ್ಲ. ಇಟ್ ಅದು ಹೆಂಗೆ ಮೂವ್ಮೆಂಟ್ ಆಗುತ್ತೆ, ಯಾವ ಥರ ಚಲನವಲನಗಳು ಎಲ್ಲೆಲ್ಲಿ ಹೋಗ್ತದೆ, ಮತ್ತು ಅದರದ್ದು ಡಿಸ್ಟ್ರಿಬ್ಯೂಷನ್ನು, ಮತ್ತು ಅದರದ್ದು ವಯಸ್ಸು, ಮತ್ತು ಅದ್ರ ಜೊತೆಗಿರ್ತಕ್ಕಂಥ ಮರಿಗಳು, ಅದಕ್ಕೇನಾದ್ರು ಗಾಯಗಳಾಗಿದ್ದರೆ ಇದನ್ನೆಲ್ಲ ನೋಡಿ ಅದು ಹೊರಗಡೆ ಬರ್ತದೆ.
ಮೈಸೂರು ನಗರದ ಹತ್ರ ಬರ್ತಾವಲ್ಲ
ಮೈಸೂರು ನಗರದ ಹತ್ರ ಅಂತ ಏನೂ ಇಲ್ಲ, ಓಡಾಡಿ ಇಲ್ವಲ್ಲ ಅಲ್ಲಿ ಭಾಗದಲ್ಲಿ ಓಡಾಡ್ತಾ ಇದೆ, ಅಂಥದ್ದೇನು ಹಾನಿಯಾಗಿಲ್ಲ.
ಇಳುವಾಲ
ಬರ್ತವೆ ಹೋಗ್ತವೆ. ಅರಬಿ ತಿಟ್ಟು ಅಲ್ಲಿಂದ ಬರ್ತದೆ, ನಾಗರಹೊಳೆಯಿಂದ ಅರಬಿ ತಿಟ್ಟಿಗೆ ಬರ್ತದೆ, ಅಲ್ಲಿಂದ ಮತ್ತೆ ಹೊರ ಹೊರ ಒಳಗಡೆ ಹೋಗ್ತಕ್ಕಂಥ ಸೇರ್ತದೆ.
ಅಲ್ಲ, ಮನುಷ್ಯನ ಹಸ್ತಕ್ಷೇಪ ಏನಾದ್ರು ಜಾಸ್ತಿ.
ಅದು ಇದ್ದೇ ಇದೆ. ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ಯಾಕೆ ಪ್ರಾಣಿಗಳು ಹೊರಗಡೆ ಬರ್ತಾ ಇದ್ದಾವೆ ಅನ್ನೋದಕ್ಕೆ ಅಥವಾ ನಾವೇ ಏನಾದ್ರು ಮನುಷ್ಯನ ಹಸ್ತಕ್ಷೇಪ ಇದೆ ಅನ್ನೋದನ್ನು ಕೂಡ ಸ್ಟಡಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಖಂಡಿತವಾಗಿ ಯಾವ್ದಾದ್ರು ಒಂದು ಹಸ್ತಕ್ಷೇಪ ಇದ್ದರಷ್ಟೇ ಬರ್ತದೆ. ಬಟ್ ಆಸ್ ಸಚ್ forest ನಮ್ಮದು ಕಾಂಕ್ರೀಟ್ ಆಗಿದೆ, ಏನು ನಮ್ದು ಏನು forest ಇದೆ ಅದು ಕಾಂಕ್ರೀಟ್ ಆಗಿದೆ, ಅದು ಒಂದು ಒಂದು ಭಾಗದಲ್ಲಿದೆ. ಹೊರಗಡೆ ಬರ್ತಕ್ಕಂಥದ್ದಕ್ಕೆ ನಾವು ನಾ ಹೇಳ್ದಂಗೆ ಇವೆಲ್ಲ ಕಾರಣಗಳಿದೆ. ಮನುಷ್ಯನ ಹಸ್ತಕ್ಷೇಪ ಬೇರೆ ಬೇರೆ ರೂಪದಲ್ಲಿದೆ, ಡೆವಲಪ್ಮೆಂಟ್ ರೂಪದಲ್ಲಿ ಬ್ರಿಡ್ಜಸ್ ಆಗಿರ್ಬೋದು, ನಿಮ್ಮದು ಕೆನಾಲ್ಗಳಾಗಿರ್ಬೋದು, ಇನ್ನೊಂದು ಎಲೆಕ್ಟ್ರಿಕ್ ಲೈನ್ಗಳು, ಇವೆಲ್ಲ ಹಸ್ತಕ್ಷೇಪದಿಂದ ಕೂಡ ಪ್ರಾಣಿಗಳು ಹೊರಗಡೆ ಬರ್ತಕ್ಕಂಥದ್ದು ಇದೆ. ಅದನ್ನು ಸಾಧ್ಯತೆಗಳಿರುತ್ತೆ.